ಹಸಿ ಬಿಸಿಲ ಯವ್ವ ಸೊಸಿ ಜರ ಬಾರವ, ಇದು ದೋತ್ರ ತೊಳಿಬೇಕಾಗ್ಯದ.
ಹಾ ರೀ ಮಾವರ. ಹಾ ಹಾ ರೀ ಮಾವರ.
ಈಗ ಇದೊಂದ್ ಜರ ತೊಳೆದ್ ಬಿಡವ.
ಹಾ ತೊಳಿತೇನ್ರಿ ಮಾವ.
ನಾ ತೊಳಿತೀನಿ ಅದು.
ಏ ನಾ ತೊಳಿತೇನೆ, ನನ್ ಕೊಟ್ಟಾರಿಲ್ಲ ಮಾವಾರ.
ಏ ಸಣ್ಣ ಸಸಿ ನಾ ಅದಿ, ನಾ ತೊಳಿತೀನಿ.
ಸರಿ ನಾ ಏ ಮಾವಾರ ನನ್
ಏ ಅರ್ಬಿ
ಏ
ಕೊಟ್ಟಾರಿಲ್ಲ, ದೊಡ್ಡ ಸೊಸಿ ನಾನ್ ಅದ ನಿಮ್ ಮನೆಗೆ.
ಹೋಗಿ ಕೆಲ್ಸ ನಂದೈತಿ, ಅರ್ಬಿ ಹೋಗಿ ಕೆಲ್ಸ ನಂದೈತಿ.
ಏ ಜಾಸ್ತಿ ಮಾತಾಡ್ಬೇಡ, ಸರಿ ಸರಿ.
ಏ ಸರಿ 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 ಸರಿ.
ಯವ್ವ ಯವ್ವ
ಮಾವಾರ, ಅರ್ಬಿ ಹೋಗಿ ಕೆಲ್ಸ ನಂದೈತ್ರಿ.
ಮಾವಾರ ನನ್ ಕೈ ಕೊಟ್ರಿ ನೀವು.
ಹರಿದಿರಿ ಯವ್ವ.
ಮಾವಾರ ಫಸ್ಟ್ ನನ್ ಕೈಯಾಗ ಕರೋದು ದೋತ್ರ ನನ್ ಕೈಯಾಗ ಕೊಟ್ರಿ ನೀವು. ನಾ ಒಗಿತೇನೆ, ಆಕೆನ್ ಒಗಿತಾಳ್ರಿ?
ಆಯ್ತವ ಆಯ್ತವ, ಹ್ಞೂ ಯವ್ವ, ನೀನೇ ಒಗ್ಯಾಕತ್ತಿ.
ಓ ಏನ್ ಆಯ್ತಾಯ್ತ ಅಂತೀರಿ? ಸಣ್ಣ ಸಸಿ ನಾ ಅದೀನಿ, ಅರ್ಬಿ ಹೋಗಿದ್ ಕೆಲ್ಸ ನಂದೈತ್ರಿ ಅದು.
ನಾ ಮಾವ ಅಂತ ನಾ ಹೇಳೋದ್ರ ಹೆಸರು ಬಿಡು ನೀನು.
ಹೇಳಾತೀನಿ ಬಿಡು, ಬಿಡು ಅಂತ ಹೇಳಾತೀನಿಲ್ಲ. ಏ ಸರಿಯಾ ಸರಿ, ಏನ್ ಮೈಮೆ ಬರ್ತಿ?
ಮಾವಾರ ಮಾವಾರ ನನ್ ಕೈಯಾಗ ಕೊಟ್ಟಾರ ಫಸ್ಟ್.
ಏ
ಏ ಸಣ್ಣ ಸಸಿ ನಾ ಅದಿನ.
ಏ ಸರಿ ಗೊತ್ತೈತೆ.
ಏ ಅರ್ಬಿ ಹೋಗಿ ಕೆಲ್ಸ
ಏನ್ ಸಣ್ಣ ಸೊಸಿ ಸಣ್ಣ ಸೊಸಿ
ಸಾವ್ಕಾಸ್ ಸಾವ್ಕಾಸ್
ನಂದೈತಿ, ಅರ್ಬಿ ಹೋಗಿ ಕೆಲ್ಸ ನಂದೈತಿ.
ನೆಟ್ಟಗ್ ಹೊಟ್ಟಿ ಮಾರ್ ಹಾಕಕ್ ಆಗಂಗಿಲ್ಲ,
ಏ ಬಿಡು ಬಿಡು,
ಸಾವ್ಕಾಸ್ ಸಾವ್ಕಾಸ್,
ಬರೇ ಒಗ್ಯಾದಂತ.
ಅಡಿಗೆ ಮಾಡಕ್ ನೀ ಅದಿಲ್ಲ ಹೇಳಾತೀನಿ ನಾನ್ ನಿನಗ.
ನಾ ಬೀಡ ಅಂತ ಹೇಳತ್ತ ನಿನಗ.
ಏ ನಾನು ಹೇಳಾತೀನಿ, ಬಿಡು, ಮಜಾಕ್ ಮಾಡಕ್ ಬಿಡ, ಬಿಡು ಬಿಡು,
ನಾ ಒಗಿತೇನೆ ಬಿಡು, ನೀ ಬಿಡು,
ಸಮಾಧಾನ ಸಮಾಧಾನ ಸಮಾಧಾನ.
ನೀ ಬಿಡು, ನೀ ಬಿಡು,
ನೀ ಬಿಡ, ನಾನ್ ಒಗಿತೇನೆ ಅಂತ
ಏ ಏ
ನೀ ಬಿಡು, ಏ ನೀ ಬಿಡ,
ಹೇಳಕತ್ತೇನೆ ನಿನಗ. ಬಿಡ, ನೀ ಬಿಡ, ಬಿಡ ಒಣ ಮಾರಕ್ಕೆ.
ಸಮಾಧಾನ.
ನಾ ಬಟ್ಟೆ ಒಗಿತೇನೆ ಅಂದ್ರೆ ನಾನೇ ಒಗಿತೇನೆ, ಬಿಡು.
ಏ ಬಿಡತ್ ಹೇಳಾತಿನ ಹೆಗ್ಗಣ ಮಾರಕ್ಕೆ ನಂದೈತಿದ ಅರ್ಬಿ ಹೋಗಿದೆ, ಬಿಡು ನೀ ಬಿಡು ನೀ.
ಮಾರ ಆಕಿಗ್ ಹೇಳ ಅಂತ ಹೇಳತನ, ನಾ ಒಗಿತೇನೆ ಅಂತ ಹೇಳತನ, ಹೇಳ್ ಆಕಿಗೆ.
ಹೇಳ್ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಏನ್ ಹೇಳ್ತೀರಿ? ನಾನು ಏನ್ ಹೇಳ್ತೀರಿ? ಅಕ್ಕಿಗೆ ಹೇಳ್ರಿ ಅದ.
ಏ ಹೇಳ್ತೀನಿ, ನಾನು ಹೇಳ್ತೀನಿ.
ಹಾ ಅಕ್ಕಿಗೆ ಹೇಳ್ರಿ.
ಮಾರ ಆಕಿಗೆ ಹೇಳ್ರಿ, ನಾ ಒಗಿತೇನೆ ಅಂತ ಹೇಳತನ
ಏ ನಾವ್ ಆಗಕ್ಕೆ, ಏ
ನಾ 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 ಹೇಳ.
ನಿನಗ.
ಅವ್ರಿಗೇನ್ ಹೇಳ್ತಿ? ನಾವ್ ಆಗಕ್ಕೆ ಅರ್ಬಿ, ನಾವ್
ಹಾ
ಏ ನಾನು ಒಗಿತೇನೆ ಮಾರ.
ಆಗಕ್ಕೆ ನೋಡೆ, ಬಿಡ ಬಿಡು, ಏ ಬಿಡ, ಏ
ಅಯ್ಯಪ್ಪೋ,
ಅರ್ಧ ನೀವಾಗೆ ಅರ್ಧ ನಾವ್ ಆಗೈತಿ ಕುಂಡ್ರ.
ಹಾ ನಡ.
ಏ.
ಏ ಇವನು ಏ ಯಪ್ಪೋ, ಹೂವ ಹೋಯ್ತ್ರೋ ಯಪ್ಪ. ಇವನು ಅವನು ಮನುಷ್ಯರದಾವ ದನ ಅದಾವ ಇವು, ದೌಗಿ ಅದಾವ ನೋಡಿ. ಇವನು ಚಲೋ ದೋತ್ರ ಇನ್ನ ನಾಲ್ಕು ತಿಂಗಳು ನಡೀತಿತ್ತು, ಹರಿದು ಬಿಟ್ವಲ್ಲೋ. ಹಾ ಅವನು ಅವ ಬಂದು ನನಗೆ ಬೈತಾನೆ ಈಗ. ತೂ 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 ಸುಮ್ಮನೆ ನಾನೇ ತೊಳೆದ್ರೆ ಪಾಡಿತ್ತ. ಏನ್ ಮಾಡ್ಕೊಂಡು ಕೂತು ನನ್ನ ಮಗ ಇದು. ಅಯ್ಯಯ್ಯೋ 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 ಯಪ್ಪ, ಎಂತ ಜಗತ್ತು
ಆ ಯಪ್ಪ, ಏನಾಗ್ಯದ ಹಿಂಗ್ಯಾಕ್ ಕೂತಿದಿ?
ಹೋಯ್ತು ದೋತ್ರ ಹೋಯ್ತು, ಎಂತ ರೇಷ್ಮೆ ದೋತ್ರ ಇತ್ತು.
ಹೋಯ್ತು? ಯಾರು ತೊಗೊಂಡ್ರ ಏನು?
ಎಲೆ ಹಲಕಾಟ ನಿನ್ನ ಕಾಲಾಗೆ ಬಲಿ.
ನಾ ಏನ್ ಮಾಡೀನ್ರಿ?
ಒಂದು ಸಂಸಾರ ಅಂತೇಳಿ ಒಂದು ಲಗ್ನ ಮಾಡಿದ್ದೆ ಮಗ, ಎಲ್ಲೇ ಪ್ರೀತಿ ಮಾಡಿ ಮತ್ತೊಂದು ತಂದು ಮನ್ಯಾಗ ಇಟ್ಕೊಂಡಿ ಎಡ್ಡು ಚಂದ ಬಾಳೆ ಮಾಡ್ತಾನಂತ ನಾ ಅಂತೀನಿ. ಯಪ್ಪೋ ಹೋಯ್ತು ದೋತ್ರ,
ಈಗ ಏನಾಗ್ಯದ ಅದು ಹೇಳ್ರಿ. ದೋತ್ರ ಎಲ್ಲಿ ಹೋಯ್ತು ಹೇಳ್ರಿ.
ಎಂತ ಚಲೋ ದೋತ್ರ. ಲೇ ಹಲಕಟ ನಿಂದೆ ಒಲೆ ಎಲ್ಲ ಕೆಲಸ.
ಯಪ್ಪ ಏನಾಗ್ಯದ ಹೇಳೋದು ಹೇಳು, ಗೊತ್ತಾಗ್ತದ.
ಯಪ್ಪ ಹೋಯ್ತು ದೋತ್ರ.
ನೀ ದೋತ್ರ ದೋತ್ರ ಅಂತ ತಿಳ್ಕೊಂಡ್ರೆ ನನಗೇನು ಗೊತ್ತಾಗ್ತದ?
ಹ್ಞೂ ಹೊಯ್ಕೊಳಕತ್ತೀನ ಮಾಡಿಟ್ಟಾಳ ನಿನ್ ಹೇಳ್ತಿ.
ಯಾರು ಯಾರು ಹೇಳ್ತಿ? ಯಾವುದು ಯಾವ್ದು ಮಾಡ್ಯದ?
ಯಾವ್ದು ಮಾಡ್ತಾಳ?
ಹಾ,
ಎರಡೂ ಕೂಡಿ ಇಬ್ರು ಅದಾರಲ್ಲ.
ಇಬ್ರು ಸೇರಿ ಏನ್ ಮಾಡ್ರ?
ಇವನು
ದೋತ್ರ ಮಾರ್ರ ಯಾರು?
ನಾ ಜಳಕ ಮಾಡಿ ಬಂದ್ಯಾ, ಬಂದು ಯವ್ವ ಇದೊಂದು ದೋತ್ರ ತೊಳಿಯ ಯವ್ವ ಅಂತೇಳಿ ಕೈಯಾಗ ಕೊಟ್ಟ. ಕೊಯ್ಯ ಕೊಡೋದಕ್ಕ ಯಪ್ಪೋ ದೋತ್ರ ಹೋಯ್ತೋ ದೋತ್ರ.
ಎಲ್ಲಿ ಹೋಯ್ತ್ರಿ?
ನೀನ್ ಹೇಳ್ತಿ ಹರ್ದಾಳೋಲೆ,
ಹೆಂಗ ಹೇಳ್ರಿ ಹೇಳಿ. ಹೌದಾ? ಅವನು ಕರೀರಕಿ ಅವನು ನಿಮ್ಗ.
ಹರ್ದ ಚಿಂದಿ ಮಾಡ್ಯಾಳೋಲೆ. ಕೈಯಾಗ ನಾ ಸಿಕ್ಕಿಲ್ಲ ಇಲ್ಲ ನಂದು ಹರಕಿನಿ.
ಆಯ್ತು, ಕರೀರಕಿ, ಕರಿ ಕರಿ.
ನನಗ್ಯಾಕೋ ಬಾಡನ ಮಗನೇ, ನೀನ್ ಹೆಂಡ್ತಿಗೆ ನೀ ಕರಿ.
ಏ ಸರ್ಸು, ಏ ಸರ್ಸು,
ಹ್ಮ್ ಬರ್ತಾಳ, ನೀ ಕರೆನ ಬಸ್ಸನ ಬಂದ್ ಬಿಡ್ತಾಳ. ಹ್ಮ್
ಹಾ ರೀ.
ಏನ್ ಅಪ್ಪ ಏನ್ ಹೇಳಕತ್ತಾನ?
ಮತ್ ಪೈಲ ಆಕಿಗೆ ಯಾಕ್ ಕೊಡ್ಬೇಕ್, ನಂಗ್ ಕೊಡ್ಬೇಕಿಲ್ಲ? ಅದೆಲ್ಲಾ ಬಿಡು, ನಮ್ಮ ಅತ್ತಿ ಮೊಮ್ಮಗಳದ್ ಮದ್ವೆ ಐತಿ, ನನ್ ಸೀರೆ ಎಲ್ಲಾ ಹಳಿವಾಗ್ಯಾವ, ನಂಗ್ ಹೊಸ ಸೀರೆ ಕೊಡಸ್ಲಾ.
ಈ ಸೀರೆ ತರ್ಬೇಕಾ ಹೋಗಿ ಈಗ?
ಹ್ಮ್.
ನಾ ತರಂತ
ಇಲ್ಲ ಇಲ್ಲ, ಇವತ್ತೇ ಹೋಗುಮ.
ಹೋಗಲೇ ಹೋಗು.
ಹೋಗ್ತೀನೋ ಅಪ್ಪ, ಹೋಗ್ತೀನಿ.
ಹೋಗುಮ್ ಇವತ್ತೆ.
ಹೋಗ್ ಹೋಗ್, ರೆಡಿ ಆಗೋಗ್ ಹೋಗ. ಮತ್ತ ನಾ ಎಲ್ಲಿ ರೆಡಿ ಆಗ್ತೀನಿ, ಹೋಗ್, ಹಿಂಗೆ ಬರ್ತೀನಿ ಮತ್ತೆ ಮಾಡ್ಲಿ.
ನಾನು ರೆಡಿ ಆಗ್ತೀನಿ, ನೀನು ಜಲ್ದಿ ರೆಡಿ ಆಗ್. ಹಾ.
ಹ್ಮ್
ನೀ ರೆಡಿ ಆದ್ರೆ ನಿನಗೂ ಆದ ಮಗ ನೋಡು, ಚಪ್ಪಲಿಯಲ್ಲಿ ಬೂಟಿಯಲ್ಲಿ ನೋಡಿ ಎಡ್ಡೆಡ್ಡು ಕೊಳ್ಳಾಗ ಏನ್ ಹಾಕೊಂಡದು.
ಏನು ಟೈ ಅದ್ರ ಟೈ ಇದು
ಹಾ ಒಂದ್ ಹಾಕೊಂಡು ಹೋಗ್ತಾರ ಒಲೆ, ಒಂದ್ ಹಾಕೊಂಡು ಹೋಗ್ತಾರ. ನಾನು ಹತ್ತು ಹುಡುಗರು ನೋಡಿನಿ.
ಇದು ದೊಡ್ಡಗಿದು ಸಣ್ಣಗಿದು.
ನಿನ್ನ ಹಣೆ ಬರ ಇದ್ರಾಗೆ ಹರಿದೋಯ್ತು ಮಗನೇ.
ಹ್ಮ್
ಹ್ಮ್.
ಏ ಇಷ್ಟು ಗಡ್ಬಡಿಲ್ಲ ಎಲ್ಲಿ ಹೊಂಟಿ?
ನಾ ನನ್ ಗಂಡನ್ ಜೋಡಿ ಶಾಪಿಂಗ್ ಮಾಡಾಕ್ ಹೊಂಟೀನಿ, ಶಾಪಿಂಗ್.
ನಿನಗ ಒಬ್ಬಾಕಿಗೆ ಗಂಡ ಆದ್ನ ನಾವ ನನ್ ಬಿಟ್ಟು ನಿನ್ ಹೆಂಗ್ ಕರ್ಕೊಂಡ್ ಹೊಂಟ? ನಾನು ಬರ್ತಾನಿಗ.
ಕರ್ಕೊಂಡ್ ಹೋದ್ರ ನೀನು ಬಾ, ನಿನಗ್ಯಾರ್ ಬ್ಯಾಡ ಅಂದಾರ. ಹ್ಮ್.
ಹಂಗ್ಯಾಂಗ್ ಕರ್ಕೊಂಡ್ ಹೋಗಿಲ್ಲ ನನ್ ಗಂಡ, ನಾನು ನೋಡ್ತೇನೆ. ಹ್ಮ್ ರೀ, ನನಗ್ ಗೊತ್ತಿಲ್ಲ ಹಂಗ ಕರ್ಕೊಂಡ್ ಸೀರೆ ತೊಂಬರಕ್ ಹೆಂಗ್ ಹೊಂಟ್ರಿ ನೀವ?
ಸೀರೆ ಹಾಕಿಂದು ಏನೋ ಯಾರ್ದ ರಿಲೇಷನ್ ಒಳಗೆ ಮದ್ವೆ ಐತಂತ.
ನನಗ ಅದೆಲ್ಲ ಗೊತ್ತಿಲ್ರಿ, ನಾನು ಕರ್ಕೊಂಡ್ ಹೋಗ್ಬೇಕ, ನಂಗೂ ಸೀರೆ ಬೇಕಾ ಬೇಕಾ.
ನಿನಗೆ ಎದಕ್ ಬೇಕು? ಆಕಿ ಮದ್ವೆ ಅದ ಅಂತ ಹೋತಾಳಂತ ಆಕಿ, ನಿನಗೆ ಎದಕ್ ಬೇಕು?
ನಮ್ಮ ಅಕ್ಕನ್ ಮಗಳದು ಫಂಕ್ಷನ್ ಐತಿ, ನನಗೂ ಬೇಕ್ರಿ, ನನಗೂ ಕೊಡಿಸ್ರಿ, ನಂಗೂ ಬೇಕೀಗ, ನಾನು ಕರ್ಕೊಂಡ್ ಹೋಗ್ರಿ ನೀವ.
ಏನು ಏನು ಮರೇನು? ಏ ಬೇಡ ಬೇಡ.
ನನಗೆ ಎಂದಾರ ಒಂದಿನ ಕರ್ಕೊಂಡ್ ಹೋಗಿರಿ, ನಾ ಆಕಿನ ಹೆಂಗ್ ಕರ್ಕೊಂಡ್ ಹೊಂಟ್ರಿ ನೀವೀಗ? ನನಗೂ ಕರ್ಕೊಂಡ್ ಹೋಗ್ರಿ, ನನಗೂ ಬೇಕ್ರಿ ಸೀರೆ.
ಹಾ ನೋಡಮ್ ತೋ, ಕೊಡ್ಸಮ್ ತೋ ಮತ್ತೆ ಆಮೇಲೆ.
ನನ್ ಏನ್ರ ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರ ನೋಡ್ರಿ ಮನ್ಯಾಗ ಕಾಲಿಡೋದ ವಜ್ಜ ಐತಿ. ನೀವ ಕರ್ಕೊಂಡ್ ಹೋಗ್ತೀರ ಇಲ್ಲಿ ನೀವ?
ಆಯ್ತು, ಕರ್ಕೊಂಡು ತಗೋ.
ಹೇಳ್ರಿ, ಕರ್ಕೊಂಡ್ ಹೋಗ್ರಿ.
ಆಯ್ತು ಹೋಗು, ನೀವು ರೆಡಿ ಆಗ ಹೋಗು ಹೋಗು.
ನಾ ಹಾ ಹಂಗ ಹೇಳ್ರಿ ಮತ್ತ.
ಏನು ಏನು ಮರ ಕುತ್ತಿ ಗಿಚ್ಚಿಲ್ಲ ಬರ್ತಾನಲ್ಲ ಸೀರೆ ಸಂಬಂಧ.
ಮತ್ತೇನ್ರ ರೆಡಿ ಆಗಕ್ ಹೋಗೇನಂತಂದ್ ಬಿಟ್ಟು ಹೋಗಿಗಿರ ಮತ್ತ ಬಿಟ್ಟು ಹೋದ್ರ ಮತ್ತ ನೋಡ್ರಿ ನಿಮ್ಮನ.
ನೋಡ್ ನೋಡು, ನಾವು ದೇವ್ ಆಗ್ಯಾವ ಎರಡು ಸೇರಿ ನನ್ನ ರಕ್ತ ಕುಡಿಯಾಕತ್ತಾವ ನಿಮ್ಮ ಅವನು.
ರೆಡಿ ಆದ್ರಿ ಇಲ್ಲಿ ಸರ್ಸು.
ಹಾ
ಗಾಡಿ ನಮ್ಮ ದೋಸ್ತಂದದ, ಜಲ್ದಿ ಬರ್ರಿ ಇಬ್ರು. ಮತ್ತೆ ಗಾಡಿ ಕೇಳ್ತಾನವ, ಬರ್ರಿ ಜಲ್ದಿ.
ಬಂದೆ ಪುರ್ಸತ್ತರ ಐತಿಲ್ಲ.
ಅಕ್ಕಿ ಇಲ್ಲ ಸುಂದರಿ.
ಅಕ್ಕಿಗೂ ತಯಾರು ಮಾಡಿ ನೀ?
ಏ ಬರ್ರಿ ಬರ್ರಿ, ಬಂದ್ರ ಅಕ್ಕಿ ತುಂಬ
ಆ ಕೊಬ್ಬಗೆ ಕಣ್ಣು ಕಾಣಿಸ್ತಾ ನಿಮ್ಗ? ಸರ್ಸು ಸರ್ಸು ಅಂತಂದೆ.
ಎಲ್ಲಿ ಹೋದ್ರು ಬೆನ್ ಹತ್ತಿದ್ ಬೇತಾಳ ಇದ್ದಂಗ ನೋಡ ಅಕ್ಕಿಯರಿ.
ಇಬ್ಬರಿಗೆ ಕರ್ದಿನಲ್ಲ.
ಆ ಫಸ್ಟ್ ಹೆಂಡತಿ ಅದ, ನಾನ ಫಸ್ಟ್ ಬೆನ್ ಹತ್ತದ ಅವಂಗ.
ಹ್ಮ್
ಗೊತ್ತೈತಾಳ, ಮೊದಲ್ ನಾ ಹೇಳೇನ್.
ಈಗ ಬಂದ್
ಏ ಕೂಡ್ತೀರ ಏನು ಮತ್ತೆ ಜಗಳ ಮಾಡ್ತೀರಿ?
ತಡ್ರಿ, ನಾ ನಾ ಫಸ್ಟ್ ನಾ ಫಸ್ಟ್ ಕುಂದಿರ್ತಾನೆ ರೀ, ನಾ ಫಸ್ಟ್ ಕುಂದಿರ್ತಾನ್ರಿ.
ನಾ ನಾ ಮೊದಲು ನಾ ಮೊದಲು. ಏ ಸರಿ ನೀ ಸರಿ. ಏನ್
ನೋಡ್ರ ಮತ್ತ ಫಸ್ಟ್ ನಾನ ಕುಂದಿರ್ತಾನೆ, ಆಕಿನ ಇಳಿಸ್ರಿ. ನಾ ಕರೆಕ್ಟ್ ಹೇಳತ್ತ ನಿಮಗ, ಇಳಿಸ್ರಿ ಆಕಿನ.
ಏ ಸರ್ಸು ಹೇಳಿ ಕುಂದ್ರಿ. ಹ್ಞೂ ಕುಂದ್ರು ಕುಂದ್ರಿ,
ಎಲ್ ಕುಂಡ್ರಲಿ?
ಇಲ್ಲಿ ಕುಂದ್ರಿ ಹಿಂದ.
ಇಲ್ಲ ನಾ ಮುಂದೆ ಕುಂಡ್ರಕ್ಕಿ.
ಏನು ಏನು ಏ ಇಲ್ಲಿ ಕೂಡ್ತಾ ಕುಂದ್ರು ಕುಂದ್ರು
ಎಲ್ಲಿ ಕುಂದಿರ್ಲಿ?
ಹಿಂದೆ ಕುಂದ್ರು.
ಹೋಗುದಿಲ್ಲ ನನಗ,
ಏ ದೋಸ್ತರ ಗಾಡಿ ಅದು ಸ್ವಲ್ಪ ಆದಿಲ್ಲ ನಿನಗ.
ಏ ಮಂಗ್ಯ ಒಯ್ದ.
ನಾನ್ ಅಲ್ಲೇ ಕುಂದ್ರಕ್ಕೆ. ಇಳಿಸ್ರಿ ಆಕಿನ, ಆಗೋದಿಲ್ಲ ನನಗ.
ಏ ಹಿಂದ್ ಕುಂದ್ರು, ಸೀರೆ ಬ್ಯಾಗ್ ಬ್ಯಾಡ ನೀವು ಇಬ್ಬರಿಗೆ
ಯವ್ವ ಇಲ್ಲಿ ಬಂದ್ ಕೂತ್ ಸಾಯಿ.
ಹೇಳಿ.
ಯಾಕ ಆಕೆ ಹಿಂದ್ ಕುಂದ್ರ ಏನಾಕೈತಿ?
ಆಗುದಿಲ್ಲ ನೋಡ.
ಹಾ ಆಯ್ತು ಹೇಳಿ.
ನಾನ ಫಸ್ಟ್ ಹೆಂಡತಿ ಅದಾನೆ, ನಾನ ಕುಂದಿರ್ತಾನೆ. ಹೇಳಿದ್ದು ತಿಳ್ಕೊರಿ ಸ್ವಲ್ಪ.
ಒಂದ್ ಕೆಲಸ ಮಾಡ್ರಿ, ಹೋಗೋ ಮಂದಿ ಇಕ್ಕಿ ಬರೋ ಮಂದಿ ಆಯ್ತು.
ಇಲ್ಲ ಆಗುದಿಲ್ಲ ನೋಡ.
ಆಗೋದಿಲ್ಲ ನನಗ. ನಾನು ಈಗ ಹೋಗೋ ಮುಂದ್ ನಾ ಕುಂದಿರ್ತಾನೆ, ಬರೋ ಮುಂದ್ ಆಕಿ ಕುಂದಿರ್ಲಿ.
ಏ ಅಷ್ಟ್ರ ಮಾಡು, ಇಳಿ ನೀರ್ ಇಳಿ,
ಆಗುದಿಲ್ಲ ಆಗುದಿಲ್ಲ.
ನಂಗ ಆಗೋದಿಲ್ಲ.
ಸೀರೆ ಬ್ಯಾಗ್ ಬ್ಯಾಡ ನಿನಗ.
ಪೈಲಾ ಕೇಳ್ದಕ್ ನಾ, ಅಕ್ಕಿ ಎದಕ್ ನೀ ತಯಾರ್ ಮಾಡ್ಬೇಕ? ಯಾರ್ ಕೇಳ್ ತಯಾರ್ ಮಾಡೀನಿ?
ಏ ಅಕ್ಕ ಯಾರು ಮಾಡ್ಬೇಕಂತಲ್ಲ,
ಏ ನೀರ್ ಇಳಿತದ.
ಇರಂಗಿಲ್ಲ ನೋಡು, ಬೇಕಾದ್ರೆ ಹಿಂದ್ ಕುಂಡ್ರಲಿ ಅಕ್ಕಿ.
ಇಳಿಸ್ರಿ ಆಕಿನ ಮೊದ್ಲ ಹೇಳತ್ತ ನಾನ.
ಆಯ್ತು ಹೋರ್ ಹೋರಿ, ಇಳಿ ಸೀರೆ ಬ್ಯಾಡ, ಇಳಿ ಇಳಿ ಇಳಿ.
ಏ ನಾ ಹೇಳಾತೀನಿ
ಈಕಿ ಸಂಬಂಧ ನಾನಲ್ಲ,
ನಿನ್ ಸಂಬಂಧ. ಏ ನಿನ್ ಸಂಬಂಧ ಯವ್ವ, ನಿನ್ ಸಂಬಂಧ.
ನಿನ್ ಸಂಬಂಧ ಆಗ್ತದ ರೀ.
ನೀ ಖಾಲಿ ಪುಲಿ
ಕರ್ಕೊಂಡು ಹೋಗ್ತೀರಿ ನೀವು?
ಏ ಮತ್ ಕರ್ಕೊಂಡ್ ಮತ್ತೆ ಜಗಳ ಯಾಕೆ ಮಾಡ್ತೀರಿ?
ಆಕಿ ಎದಕ್ ಬೇಕ ಈಗ ಸೀರೆ?
ನಾ ಫಸ್ಟ್ ಕುಂದ್ರಕ, ನಾ ಫಸ್ಟ್ ಕುಂದ್ರಕ್ಕೆ, ನಾ ಫಸ್ಟ್ ಕುಂದ್ರಕ್ಕೆ ಮತ್ ಮೊದ್ಲ ಹಚ್ಬೇಡ.
ಆಕಿ ಎದಕ್ ಬೇಕಾ? ಏ ಆಕಿ ಸೀರೆ ಎದಕ್ ಬೇಕೀಗ? ಎದ್ರ ಸಂಬಂಧ ಬೇಕಾ?
ನಾನ ಫಸ್ಟ್ ಹೇಳ್ತದನ್ರಿ, ನಾನ್ ಗೊತ್ತಿಲ್ಲ.
ಏ ಸಾಯ ಹೊಡಿತೀರ ನಾನು ಇಬ್ರು ಸೇರಿ.
ಸರಿ ನೀವು
ಏ ಈಗ ನಮ್ಮ ಮನ್ಯಾಗ ಫಂಕ್ಷನ್ ಐತ್, ನಂಗ್ ಸೀರೆ ಬೇಕಿಲ್ಲ?
ಒಬ್ಬರ ಹಿಂದ್ ಕೂಡ್ರಿ, ಒಬ್ರು ಹಿಂದ್ ಕುಂದ್ರಿ, ಬರ ಮುಂದೆ ಕುಂದ್ರತ್ರಿ.
ಇಲ್ಲ ಮುಂದ್ ಕೊಡ್ತೀನಿ, ಇಲ್ಲ ಕೊಡ್ತೀನಿ ಇಲ್ಲಿ.
ನನಗ ಆಗುಂಗಿಲ್ಲ ನೋಡ್ರಿ, ನಾನ ಇಲ್ಲಿ ಕುಂದ್ರಕ್ಕೆ.
ಇಲ್ಲಿ ಕೊಡ.
ಆಯ್ತು ಹೇಳಿ, ಬ್ಯಾಡ ಸೀರೆ ಬ್ಯಾಡ ತಗೋ ಹೋರಿ.
ಇಲ್ಲ ಅಂದ್ರ
ಸರಿ ಸರಿ,
ಏ ಇಲ್ಲ, ಏ ನಡಿ, ನೀ ನಡಿ, ನೀ
ನಾನು ಗೊತ್ತಿಲ್ಲ ರೀ, ಕರ್ಕೊಂಡ್ ಹೋಗ್ಬೇಕಷ್ಟ.
ಮತ್ ಜಗಳ ಯಾಕೆ ಮಾಡ್ತೀರಿ?
ನಡಿಯೇ ನಡಿ ಹೇಳತ್ತೀನಿಲ್ಲ.
ಏ ನಿನ್ ಸಂಬಂಧ ನೋಡಿಲ್ಲ, ಕ್ಯಾನ್ಸಲ್ ಆಯ್ತು ಗೊತ್ತ.
ಏ ನೀ ಸರಿಯಾ, ನೀ ಸರಿ, ನಾ ಹೊಟ್ಟೆ ಹೋಗ್ತೀವಿ.
ಇಲ್ಲ ನೋಡ್ರಿ, ನನ್ನ ಕರ್ಕೊಂಡ್ ಹೋಗ್ಬೇಕು ನೋಡ್ರಿ ನೀವು.
ನೀ ನಾನೇ ಹೊಟ್ಟೆ ಹೋಗಮ್ಮ. ಆಗುದಿಲ್ಲ ನೋಡ. ನಾ ಸಣ್ಣ, ಏ ನಾ
ಯಾರಿಬ್ರು ಕುಂದ್ರಿ.
ನನಗ ಆಗುಂಗಿಲ್ಲ ನೋಡ್ರಿ, ನಾನ ಕುಂದ್ರಕ್ಕೆ.
ಸಣ್ಣಕ್ಕಿದ್ದೀನಿಲ್ಲ. ಏ ನಾ ಸಣ್ಣಕ್ ಸಣ್ಣಕ್ ಅಂತ ಹೇಳಿಲ್ಲ, ನಾನೇ ಕೊಡಾಕಿ.
ನಾ ದೊಡ್ಡಕ್ರಿ, ನಾ ಇಲ್ಲ, ನಾ
ನಾ
ಈಗ ಯಾರ
ದೊಡ್ಡ
ದೊಡ್ಡಕಿ ಕೂಡತ್ತೆ.
ಕೂತ್ರ ಕರ್ಕೊಂಡ್ ಹೋಗ್ತೀನಿ. ಇಲ್ಲ ಸರಿ ಹೋಗ್ತೀನಿ, ಸರಿ ನಾ ನಾನೇ ಹೋಗ್ತೀನಿ ಸರಿ.
ನಾ ದೊಡ್ಡ ಕುಂದಿರ್ತ ನೋಡ್ರಿ. ನಾ ನಾ ಆಗಂಗಿಲ್ರಿ, ನನ್ ಕರ್ಕೊಂಡ್ ಹೋಗ್ಬೇಕು ನೀವು.
ಈಗ
ಆಯ್ತ ಕೂಡ ಬರಾ, ನಾ ಕುಡಾಕೆ ಮತ್ ನಾ ಹೇಳತ್ತೀನ.
ಹಾ ಆಯ್ತ್ರಿ,
ಹಾ
ಹ್ಞೂ ಕುಂದ್ರು ಕುಂದ್ರು, ಒಬ್ರು ಕುಂದ್ರಿ.
ಬರಾನ ಹಾಕಿಕೊಂಡ್ಲಿ.
ಏನಾರ ನಾಟಕ ಮಾಡ್ಬೇಕು ಅವಾಗ ಐತಿ ನಿಂದ.
ಅವ್ನು ನಾಯಿಗಳಾಗ್ಯಾವ ನಾವು ಅಡ್ಡು.
ಹಾ ಸರಿ ಮುಂದ ಆನ್ ಎದ್ದಂಗ ಆಗ ಬಿಡ. ಹಲ್ಲಂಕಿ ಸಿಕ್ಕ ನೋಡ್ ಹಲ್ಲ.
ನನ್ ಗಂಡ ಅಂತೂ ಇಂತೂ ನಂದ ಮಾತ್ ಕೇಳಿದ.
ಹಾ ಬರಾಂಗ ನಂದ ಕೇಳ್ತಾನ ನೋಡು, ಕತ್ತಿ ಬೇಡ.
ನೀ ಶಟ್ಟಿ ಬೇಡ
ಈಗ ಬಾಯಿ ಮುಚ್ಚರಿ ಇಬ್ರು.
ಆತ್ ನಡೀನಿ.
ನೋಡ್ರಿ ಹೆಂಗ್ ಮಾತಾಡ್ತಾಳೆ.
ಹ್ಮ್ ಯಾಕೆ ಕುಂದ್ರಿ.
ಹಾ ಹಾ ಆಕಿಗೆ ಹೇಳುದಿಲ್ಲ, ಬರೇ ನನಗೆ ಹೇಳಕ್ ಬಾ ನೀ.
ಹ್ಮ್
ಹಾ ಬಾರಿ ಅದ್ ಹೇಳ.
ನಾ ದೊಡ್ಡಕದ ನೀ ಮನ್ಯಾಗ.
ಹಾ ಏನ್ ದೊಡ್ಡ ದೊಡ್ಡಕ್ಕಿದ ಕಿವಿ ಕೊಡ್ಬೇಕಲ್ಲ ಮುಂದ್ ಕೂತಿ.
ಸಾಕ್.